ಜಲಕ ನಾವು ವೇದಿಕೆ ಮೇಲೆ ತಂಡದ ಕಲಾವಿದರು ತೆಗೆದುಕೊಂಡು ಬರ್ತೀವಿ ಧ್ವತ ಥ್ಯಾಂಕ್ ಯು ಥ್ಯಾಂಕ್ ಯು ಧನ್ಯವಾದ ಓಕೆ ಧನ್ಯವಾದ ನಾವು ನೋಡಿ ಹೆಂಗ್ ನೋಡತ್ತ ಅಣಿಕೆ ಅಣಿಕೆ ಆಗಿ ಅಲ್ಲೋಡ್ರಲ್ಲಿ ಟವಲ್ ಸುತ್ತಕೊಂಡು ನೋಡತ್ತ ಐ ಐ ಚಿ ಕಳ್ಳ ನಕ್ಕ ಬಿಟ್ಟರೆ ನಂಗೆ ಮಾವ ನಮ್ಮತ್ತಿ ಬಂದಳನ ಬಂದಳ ಹಿಂಗೆ ಮಾಡಿ ಏ ಸು ಮಂದಿ ಮನೆ ಮುರಿದಿ ಯಾರು ನಾನು ನೀನು ಮನೆ ಉದ್ದಾರ ಮಾಡಿ ನಾನು ಮುರಿದಿಲ್ಲ ಹಂಗೇ ಮೈಲೆಯರು ಬೈ ನೀನೆ ಬರೋ ಇಲ್ಲ ಇವರು ನಿನಗೆ ನಾನು ಮನೆಯಾಗ ಇವರು ನಮಗೂ ಜರಾ ಸಪೋರ್ಟ್ ಮಾಡಬೇಕು ಸ್ವಾಸ್ಯನ ಇಲ್ಲ ಯಾಕಿಲ್ಲ ನಿಮಗೆ ಸಪೋರ್ಟ್ ಮಾಡಿ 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 ಊರಾಗೆ ಹೊತ್ತಾಳ ಇವನು ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡ್ತಿರೋದು ಇಲ್ಲಿ ನಿಂತ್ಕೊಂಡಿರೋದು ಇವರು ಯ ಇಷ್ಟೆಲ್ಲ ಮಾತಾಡತ್ತೀರಿ ನೀವು ಇಷ್ಟೆಲ್ಲ ಬೆಳೆಯೋದಕ್ಕೆ ಸಾಧ್ಯ ಹೆಣ್ಣ ಮಕ್ಕಳು ನಿದ್ದೆ ಮಾಡಿಲ್ಲ ನಿದ್ದೆ ಮಾಡಿಲ್ಲ ಎರಡು ಪ್ರೋಗ್ರಾಮ್ ಮಾಡಿ ಬಂದೆ ನಿದ್ದೆ ಬಂದೈತಿ ಹ್ಞೂ ಕಾಕ ಕರೀತಾನ ನೋಡಿ ಹೋಗು ಯಾಕ ಕುಂಟೆ ಬಿಲ್ಲೆ ಆಡೋಕೆ ನನಗೆ ಗುಂಟೆ ಬಿಲ್ಲೆ ಬರಂಗಿಲ್ಲ ರೀ ಖೋ ಖೋ ಆಡ್ತೀನಿ ಏ ಖೋ ಎಲ್ಲ ನಮ್ಮಲ್ಲಿ ನಡೆಯೋದಿಲ್ಲ ಯಾಕೆ ಯಾಕೆ ಚೊಲೋ ಅವನು ಅವ್ನು ಕಬಡ್ಡಿನ ನಮ್ಮ ಹುಡುಗರು ಬರ್ತೀರೇನು ರೀ ಅವೇ ಎಲ್ಲಿ ಅವೇ ಅವೇ ಅಂತಾರೆ ಬರ್ತಿರ್ಲಿಲ್ರಿ ಅನ್ಬೇಡ ಈಗ ಎಬ್ಸ್ಕೊಂಡ್ ನಿಂತಾರ ನೋಡಲ್ಲಿ ಏನೇ ಜೋಶಿ ಬಿ ಸ್ವಾಂಡಿ ಹಂಗ ಯಾಕೆ ಕೊಡ್ಬೇಡ ನೀನು ಅದ್ರ ಏಸ್ ಬಂದಿದಾರ ನೋಡಲ್ಲಿ ಅನಾಹತಪ್ಪ ಯಪ್ಪ ಬ್ಯಾಂಕ್ ಅಣ್ಣ ನೀವು ನಿಜವಾಗಿ ಬ್ಯಾಂಕಿ ನೀವು ಜೆಸಿಬಿ ಬಾಯ್ಸ್ ಜೆಸಿಬಿ ಬಾಯ್ಸ್ ಹೌದು ಬಗಲೂರ್ ಬಾಯ್ಸ್ ಅಣ್ಣ ಬಗಲೂರ್ ಬಾಯ್ಸ್ ಹೈದರಲ್ರಿ ನೋಡ ಹೇಗದ ಯಾಡು ಅದು ನೋಡ ಯವ್ ನೀ ಕುಣಕೊಂತ ಅಲ್ಲಿ ಹೋದಾಗ ಹಾಳಿ ಬರೋದಿಲ್ಲ ತೆಳಗ್ ಹಾದಿನಿ ಇಲ್ಲ ನಮ್ಮ ತಂಗಿ ಪಾಪಟ್ಟಿ ಅಲ್ಲ ಅದ ಅಕ್ಕ ತಂಗಿ ಇಬ್ರು ಹೇಳಕತ್ತೀನಿ ಇತ್ತಾಗ ಹೋಗಿ ಇತ್ತಗೆ ಹೊರ ಇಲ್ಲೇ ನಿಂತ ಹಾಯ್ ಬಾಯ್ ಮಾಡ್ರಿ ತೆಲುಗ್ ಹಾದ್ರಿ ಹೊಳ್ಳಿ ಬರೋದ ಇಲ್ಲ ನೀವು ಈಗ ಇದು ಕವನ ಹೇಳ್ತೀನಿ ನಮ್ಮ ಹುಡುಗರಿಗೆ ಆ ನಿಮ್ಮ ಟೈಮ್ ಬಾರಿ ಹೇಳ್ತೀನಿ ಬಾಬಾ ಅಂತಕೊಂಡ್ರಿ ನೀವು ಭೂಮಿಗೆ ಬೆಳೆ ಐತ್ರಿ ಭೂಮಿಗೆ ಬೆಳೆ ಐತ್ರಿ ಬಂದಿದ್ದ ಗುಲೆಟ್ ಐತ್ರಿ ನಮ್ಮ ಬೆಂಗಳೂರು ಹುಡುಗರು ಮಯ್ಯ ಪವರ್ ಐತ್ರಿ ಪವರ್ ಐತಿ ನೋಡಿ ಎಷ್ಟು ಜನ ಪವರ್ ಐತಿ ನಮ್ಮ ಹುಡುಗರು ಮಯ್ಯ ಪವರ್ ಅಲ್ಲ ಅದು ಆ

ಅವರ ಅಲ್ಲಿದ್ರಿ ದೂರ್ ಬಂದಳ ಹತ್ತೂ ಕೊಡ್ರಿ ಬಸ್ ಯಾವ ಸಾಕ್ ಬಿಡ್ರಿ ನಾಲ್ ರೊಟ್ಟಿ ಪಟ್ಟಿ ಮಾಡ್ಬೇಕು ಅದಕ್ಕೆ ಚೀರ್ ಚೀರ್ ಗಂಟಲು ಹರ್ಕೊಂತ ಸೌಂಡ್ ಹೆಂಗಿರ್ಬೇಕು ಗೊತ್ತಾನ ಕೇಳಾರ್ದ ಬರ್ಬೇಕದ ಹೆಂಗಂದ್ರಿ ಇದು ताकत ಅಂದ್ರೆ ಸುಮ್ಮನೆ ಹೆಂಗೆ ಚುರುದ್ರಲ್ಲ ಚಪ್ಪಳೆ ತಡಬೇಕು ನಮ್ಮ ತಾಯಂದ್ರ ನೋಡಿ ಚೆನ್ನಾಗಿ ತರ್ತಾರ ನೋಡಿ ನಮಗ ಚಪ್ಪಾಳೆ ಆಗೋದಿಲ್ಲ ಬರೀ ಚೊಕ್ಕ ચીರಾಡಬೇಕು ನಮಗ ನಮಗೂ ચીರಾಡದ ಆಗೋದಿಲ್ಲ ತಡ್ತೀವಿ ನಾವು ಸಹ ಅರೆ ಇನ್ನ ಆದ್ರೆ ಇಷ್ಟು ಕತ್ತಲಿದ್ರ ನಾವು ಎಷ್ಟು ಮಿ ಅವ್ರು ಹೆಂಗ್ ಹೊಡೆಯಕತ್ತಾರೆ ಹೇಳು ಹೆಂಗ್ ಹೊಡೆಯತ್ತಾರೆ ಇದ್ಯಾದೆ ಇದೆ ಪಿಶಾಲಿ ಹಳ್ಳ ಮೊಳೆ ಕೇಳ್ತಲ್ಲ ಅಂತಾರೆ ಇಲ್ಲ एक्चुअली ಅದು ರೊಟ್ಟಿ ತಟ್ಟ ಕೈ ನಿಮಗೆ ಹಾ ರೊಟ್ಟಿ ಅಯ್ಯಯ್ಯ ನನ್ನ ತಾಯ ಇತ್ತಿತ್ತಾಗ ಮತ್ತೆ ಲಡಸಾ ಕಲಿತಿರಿ ಎಲ್ಲಿ ಬಿಡಿಬೇಕಾ ನೀವು ಅವನ್ನ ನಾವು ಎಷ್ಟೊಂದು ರೊಟ್ಟಿ ಮಾಡಬೇಕು ಅವರು ಮಾಡಿರ್ಬೋದು ನೀ ಯಾವಾಗ ಮಾಡಿ ತಾಯಿ ನಾವು ಮಾಡಿ ಅಷ್ಟು ಕಡಿಮೆ ಇದೆ ನಾವು ನೀ ಮಾಡಿದ್ಯಾ ಹಾ ಮತ್ತೆ ಮಾಡಿದ್ಲಾ ಯಾವಾಗ ಏ ನಮ್ಮ ದಿನ ಮಾಡ್ತರುತ್ತೀವಿ ರೊಟ್ಟಿ ಏ ಇಲ್ಲ ಉಂಗಿ ಉಣ್ಣ ಕನ್ನಡ ಮಾತಾಡಕ ಬಂದ್ರ ಮಾತಾಡ ಇಲ್ಲ ಅಂದ್ರ ನಾಳಿಗೆ ಹುಟ್ಟು ತಮಿಳನ ಇಲ್ಲ ಬಿದ್ರೆ ತಗೋತೇನಿ ಹಿಂಗ ತಟ್ಟತಿವಿರ್ಲಿ ತಟ್ಟಿದ್ ಸಾಕಂದರು

ಈಗ ನೀ ಯಾರ್ಯಾರು ಯಾರು ಅಂತ ಪಾಳೆ ಹತ್ತಿದೆ ಅಂದ್ರೆ ಯಾರು ಸಾಲೋದಲ್ಲಿ ಅವರು ಮತ್ತೆ ಹೇ ಅದು ಖವನಂತರ ಹಾಡ ಅದು ಹಂಗಾ ಹಾ ನ ಯಾರು ಯಾರು ಫಸ್ಟ್ ಪಾಳೆ ಕಾಕಗಳ ಬಾಳೆ ಬಂದಿರಲಿಲ್ಲ ಏ ಇಲ್ಲ ಇಲ್ಲಿ ಕೇಳ ಹೇಳ್ತೀನಿ ಮುಂದಿನ ಹಾ ಹೇಳು ಯಾರು ಯಾರು ಬರುತ್ತಿರ ನೀವು ಯಾರು ಯಾರು ಹೋಗ್ತೀರ ಅపే borrow ಅವರು ನಿಮ್ಮ ಮನೆಗೆ ಬಂದು ಹೋದಾರದು ಅದನ್ನ ನಿಮ್ಮ ಪರ್ಸನಲ್ ಹಾ 나 ತೊಂಡೇ ಮಾಡೋ ಹಾ ಏನಿಲ್ಲ ಅದು ಮುಂದೆ ಕೇಳ್ತೀನಿ ಹೇಳನ್ ನಾನು ಇಲ್ಲ ಹೇಳ್ಬೇಡ ನಮ್ಮ ಅಪ್ಪ ನ ಯಾಗ ಸಿಕ್ಕ ಓಡ್ಯಾಡಿ ಹೋಗುತ್ತೀರ ಬೆಣ್ಣಿ ಹಂಗ ಇರತ್ತೀರ ಬೆಣ್ಣಿ ಹಂಗ ಹೇಳತ್ತೀರ ಬೆಣ್ಣಿ ಹಂಗ ಇರತ್ತೀರ ಬೆಣ್ಣಿ ಹಂಗ ಮಾತ ಹೇಳತ್ತೀರ ಹುಡುಗಿಯಾರ ಹಿಡ್ದ ಆಂಟಿಗಳು ತನ್ನ ಕಾಮೆಂಟೈನ್ ಮಾಡುತ್ತೀರೋ ಎಲ್ಲಿತನ ಹುಟ್ಗ್ಯಾರ ಹಿಡಿದ ಆಂಟಿಗಳು ತರ್ನಾಕ ಮೇಂಟೇನ ಮಾಡುತಿರು ಹಾಂ ನೀ ಲವ್ ಮಾಡಿದ್ಯಾಕೆ ನಮ್ಮ ಹುಡುಗರು ಕೂಡ ನೀಯತ್ತಾಗಿದ್ದಿದ್ರೆ ನಾವು ಯಾಕೆ ದಾರಿ ಬಿಟ್ಟು ದಾರಿ ಹೊಕ್ಕಿದ್ವಿ ಹಲೋ ಅಷ್ಟು ಮೀ ಮಿಚೂರು ಬೇಡ್ರಿ ಎಬಿ ಕಿಚರ್ ಬಾಕಿ ಜಸ್ಟ್ ಎಲ್ಲಾರು ಹೇಗೆ ಮುಂದಿನ ಕೇಳ್ತೀನಿ ಹೇಳಿ ಹಾಂ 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 ಅದು ನಾವು ನಿಯತ್ತಿಗೆ ಒಂದು ಹೆಸ್ರು ಅಂದ್ರೆ ನಾವು ಅದಕ್ಕೆ ಊರಾಗೆಲ್ಲ ಚಲೋ ಚಲೋ ಒಳ್ಳೆ ಮಾತುಗಳೇ ಹೇಳ್ತೀವಿ ಕೇಳ್ಬೇಕು ನೀವು ಒಂದು ಚಲೋ ಮಾತು ಬಗ್ಲೂರು ಹುಡುಗರಿಗೆ ಒಂದು ಚಲೋ ಹೇಳಿ ಉದ್ಧಾರ ಆಗುವಂಥದ್ದು ಏನಾರ ಮತ್ತೆ ನೀವು ಏನಕ್ಕೆ ಬಂದಿರ್ತೀರಿ ನಾವು ಈಗ ಹುಡುಗರು ಹಂಗೆ ಮಾಡಬೇಕು ಇದು ಕೆಟ್ಟದು ಇದು ತ ತಪ್ಪು ಇದು ಅದು ಏನು ಕೆಟ್ಟದ ಒಳ್ಳೆಯದು ಏನು ಕೆಟ್ಟದಾಗ ಏನ ಮನ ಮಾತ್ರ ಸಿಗ್ಲ ಸೇರ್ಬೇಡ್ರಿ ಯಾರು ಕುಡಿಬೇಡ್ರಿ ಈಗ ಸಿಗರೇಟ್ ಸೇದಬಾರ್ದು ದಾರು ಕುಡಿಬಾರ್ದು ಅಂದ್ರೆ ಅವ್ರು ಬದುಕೋದಿಲ್ಲ ಸೇದ್ಲಾರ್ದಂಗೆ ಏಟ್ ದಿವಸ ಬದುಕ್ಯಾನ ದಾರು ಕುಡಿಲಾರ್ದವ ಏಟ್ ದಿವಸ ಬದುಕ್ಯಾನ ನೋಡಪ್ಪ ಭೂಮಿ ದಿನ ಮುಗಿದು ಬಂದಾಗ ಅವ ಕೆಟ್ಟವಿದ್ರೂ ಸಾಯ್ತಾನ ಒಳ್ಳೆವಿದ್ರೂ ಸಾಯ್ತಾನ ಭೂಮಿ ಮ್ಯಾಗ ಯಾರು ಏಟು ದಿನ ಇರೋಕೆ ಬಂದಾರ ಯಾರಿಗೂ ಗೊತ್ತಿಲ್ಲ ನೀರಿನ ಮ್ಯಾಗಿನ ಗುಳ್ಳು ಇದ್ದಂಗೆ ಜೀವನ ಆದ್ರೆ ಹೇಳೋದು ಹೆಂಗಿರ್ಬೇಕು ಗೊತ್ತನ ಇರುವಷ್ಟು ದಿನ ನಿಮ್ಮ ಜೀವನ ನಿಮ್ಮ ಶರೀರನ ಕಾಪಾಡ್ಕೋರಿ ಅಂತ ಹೇಳಿ ಕುಡಿಬೇಡ್ರಿ ಸಿಗರೇಟ್ ಸೇಡ್ಬಾರಿ ನಿಮ್ಮ ಅಪ್ಪನ ಮನೆ ರೊಕ್ಕ ಕೊಟ್ಟೇನ ಅವರಿಗೆ ನಿನ್ನ ಇಷ್ಟ ಕಷ್ಟ ನೋಡಿ ನಾನು ನಿನ್ನ ಲವ್ ಮಾಡಿಲ್ಲ ನಾ ಹೆಂಗದಿನ ಹಂಗಿದ್ದೆ ನಾನು ಕೂಡ ಬಂದ್ರ ಬಾ ಎಲ್ಲ ನಡಿ ಬೇಕಾದಾಗ ಮಾವಾ ಬೇಕಾದಾಗ ಮಾವಾ ಬೇಕಾದಗ ಮಾವ ಬೇಕಾದಗ ಮಾವ ಆಮೇಲೆ ಬೇಕಾದಾಗ ಮಾವ ಆಮೇಲೆ ಬೇಕಾದಗ ಮಾವ ಕುಂದ್ರೋ ಸಾಕಿನ ತವರ್ ತಗದ್ ಹರಿದ್ ಹನ್ನೆರಡಕ್ಕೆ ಹಾಗೆ ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರು ಒಂದು ಕಾಮಿಡಿಯನ್ನು ತೆಗೆದುಕೊಂಡು ಬರೋಣ ಇದಾದ ತಕ್ಷಣ ಮತ್ತೆ ಜಾನಪದ ಸೂರ್ಯಮಳೆಗಳಿರ್ತವ್ರಿ ತಾಯಂದಿಗೋಸ್ಕರ ಹಲವಾರು ಗೀತೆಗಳು ಇರ್ತಾವೆ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ದಯವಿಟ್ಟು ಯೂಟ್ಯೂಬರ್ಗಳಲ್ಲಿ ಒಂದು ಮನವಿ ಅಣ್ಣ ಏನೋ ಮಾತಾಡುವಾಗ ನಮಗೆ ಗೊತ್ತಿಲ್ಲನೆ ಫ್ಲೋದೊಳಗೆ ಮಾತಾಡಿರ್ತೀವಿ ಅದು ಯಾವುದೋ ರೀತಿ ಒಳಗಿರ್ಬೋದು ದಯವಿಟ್ಟು ಆ ಥರ ವಿಷಯಗಳನ್ನಿದ್ರೆ ದಯವಿಟ್ಟು ಕಟ್ ಮಾಡಿ ಹಾಕುವಂಥ ವ್ಯವಸ್ಥೆ ಮಾಡ್ರಿ ಯಾಕೆಂದ್ರೆ ಅನ್ನರಿಗೆ ಗೊತ್ತಿರಿ ಅದು ನಮ್ಮ ತೃಪ್ತಿ ಅವ್ರದ್ದು ರೀಸೆಂಟಾಗಿ ಒಂದು ಘಟನೆ ನಡೆದದ ಇನ್ನೂ ರಗಳೇ ಮುಗುವುದಿಲ್ಲ ದಯವಿಟ್ಟು ಆ ಥರ ಏನಾರು ಮಾತಾಡಿರ್ತೀವಣ್ಣ ನಮಗ ಗೊತ್ತಿರೋದಿಲ್ಲ ನಾವು ಏನು ಮಾತಾಡಿರ್ತೀವಿ ಅಂತ ದಯವಿಟ್ಟು ಆ ಥರ ಏನಾರು ಇದ್ರೆ ಕಟ್ ಮಾಡಿ ಹಾಕುವಂಥ ಪ್ರಯತ್ನ ನೀವು ನಮಗೆ ಸಪೋರ್ಟ್ ಮಾಡಿರಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಅದನ್ನು ಹಾಕಿದರೆ ನಾವು ನೋನಾರ ವ್ಯೂ ಸಾಕೈತೆ ಅಂತ ಮಾಡ್ಬೇಡ್ರಣ್ಣ ಯಾಕೆ ನಿಮ್ಮನ್ನ ನಾವು ನಮ್ಮನ್ನ ನೀವು ಅದ್ರಿ ದಯವಿಟ್ಟು ನಿಮ್ಮಲ್ಲಿ ಅದೊಂದು ಕಳಕಳಿ ಮನವಿ ಮಾಡ್ಕೊಳ್ತೀನಿ ಥ್ಯಾಂಕ್ ಯು ಅಣ್ಣ ಅಣ್ಣ ಮ್ಯಾಕ್ ಕೂತಾರ ಗಟ್ಟಿ ಕೂತಿರಿಲ್ಲಪ್ಪ ಅಣ್ಣ ಏ ಹುಲಿ ಬ್ಯಾಂಕ್ ಅನಿ ಟವರ್ ಹತ್ತಿಯಲ್ಲ ಅಲ್ಲ ಸಿಮ್ಮರ ಯಾವ್ದು